Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಬೆಂಗಳೂರಿನಿಂದ ಮುಂಬೈಗೆ ಹೋಗುವ ಫ್ಲೈಟ್ನಲ್ಲಿ ಪಕ್ಕಪಕ್ಕದ ಸೀಟುಗಳಲ್ಲಿ ಕುಳಿತುಕೊಂಡಿದ್ದಾರೆ Mahesh Ramya. Flight journey first time ಆಗಿರುವುದರಿಂದ ಸ್ವಲ್ಪ ಎಕ್ಸೈಟ್ಮೆಂಟ್, ಸ್ವಲ್ಪ ಟೆನ್ಷನ್ನಿಂದ ಕೂಡಿರುವ ಮುಖದಿಂದ ಫ್ಲೈಟನ್ನೆಲ್ಲ ನೋಡುತ್ತಿದ್ದಾಳೆ ರಮ್ಯಾ. ಆಕೆಯ ಮುಖದಲ್ಲಿನ ಎಕ್ಸ್ಪ್ರೆಷನ್ಸನ್ನು ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ Mahesh. Flight take off announcement ಮಾಡುತ್ತಿದ್ದರೆ ಆಕೆಯಲ್ಲಿ ಟೆನ್ಷನ್ ಶುರುವಾಯಿತು. ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು ಮಹೇಶ್ ಮುಂದೆ ಸಾಧ್ಯವಾದಷ್ಟು ಧೈರ್ಯವಾಗಿ ಇರುವುದಕ್ಕೆ ಪ್ರಯತ್ನಿಸುತ್ತಿದ್ದರೂ ಉದ್ವೇಗದಿಂದ ಬಿಗಿದುಕೊಂಡಿರುವ ಆಕೆಯ ಕೈಗಳು, ನಡುಗುತ್ತಿರುವ ಆಕೆಯ ಕಾಲುಗಳು, ಭಯಭಯದಿಂದ ನೋಡುತ್ತಿರುವ ಆಕೆಯ ಕಣ್ಣುಗಳನ್ನು ನೋಡಿ ಆಕೆ ಎಷ್ಟು ಟೆನ್ಷನ್ ಪಡುತ್ತಿದ್ದಾಳೆ ಅಂತ ಅರ್ಥವಾಯಿತು ಮಹೇಶ್ಗೆ. ಸಣ್ಣಗೆ ಮುಗುಳ್ನಕ್ಕು ಉದ್ವೇಗದಿಂದ ಬಿಗಿದುಕೊಂಡಿರುವ ಆಕೆಯ ಕೈಗಳನ್ನು ಹಿಡಿದುಕೊಂಡನು. ರಮ್ಯಾ ತಲೆ ತಿರುಗಿಸಿ ನೋಡಿದರೆ ಬಿ ಕೂಲ್ ಎಂದನು. ಸರಿ ಸರ್ ಎಂದು ತಲೆಯಾಡಿಸಿದ ರಮ್ಯಾ ಫ್ಲೈಟ್ ಟೇಕಪ್ ತೆಗೆದುಕೊಳ್ಳುತ್ತಿದ್ದರೆ ಭಯದಿಂದ ಮಹೇಶ್ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಣ್ಣುಗಳು ಮುಚ್ಚಿಕೊಂಡು ಅವನಿಗೆ ಅಂಟಿಕೊಂಡು ಬಿಟ್ಟಿದ್ದಾಳೆ. ಆಕೆಯ ಭಯವನ್ನು ಅರ್ಥ ಮಾಡಿಕೊಂಡು ಮೌನವಾಗಿ ಇದ್ದು ಬಿಟ್ಟನು ಮಹೇಶ್. ಟೇಕಪ್ ಆದ ನಂತರ ಆಯಾಗಿ ಉಸಿರು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕಣ್ಣುಗಳು ತೆರೆದ ರಮ್ಯಾ ತಲೆ ತಿರುಗಿಸಿ ನೋಡುವಷ್ಟರಲ್ಲಿ ತನ್ನನ್ನೇ ನೋಡುತ್ತಾ ಕಾಣಿಸಿದನು ಮಹೇಶ್. ತಡವರಿಸಿ ತಾನು ಹಿಡಿದುಕೊಂಡಿರುವ ಮಹೇಶ್ ಕೈ ಕಡೆ ನೋಡಿ ಪಟ್ಟಂತ ಕೈಯನ್ನು ಬಿಟ್ಟು ಸಾರಿ ಸರ್ ಎಂದು ಅವನಿಂದ ದೂರ ಸರಿದು ತನ್ನ ಸೀಟಿನಲ್ಲಿ ಸರಿಯಾಗಿ ಕುಳಿತುಕೊಂಡಳು. It's okay, I can understand ಎಂದು ಮುಗುಳ್ನಗೆಯೊಂದಿಗೆ ಹೇಳಿ ಮ್ಯಾಗಝಿನ್ ಕೈಗೆ ತೆಗೆದುಕೊಂಡು ನೋಡುತ್ತಿದ್ದಾನೆ ಮಹೇಶ್. ರಮ್ಯಾ ತನ್ನಲ್ಲಿ ತಾನೇ ಮುಗುಳ್ನಕ್ಕು ವಿಂಡೋಯಿಂದ ಹೊರಗಡೆ ವ್ಯೂ ನೋಡುತ್ತಾ ತನ್ನ ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸನ್ನು ಆಸ್ವಾದಿಸುತ್ತಿದ್ದಾಳೆ. ಸಾಯಂಕಾಲ ಆಗುತ್ತಿದ್ದಂತೆ ಮನೆಗೆ ತಲುಪಿದರು. ಕಾರಿನ ಸೌಂಡ್ ಕೇಳಿ ಹೊಳೆಯುತ್ತಿರುವ ಮುಖದೊಂದಿಗೆ ಬಾಗಿಲ ಹತ್ತಿರಕ್ಕೆ ಓಡಿ ಬಂದ ಗೌರಿ ಸುತ್ತಲೂ ನೋಡುತ್ತಾ ಮಾತನಾಡಿಕೊಳ್ಳುತ್ತಾ ಒಟ್ಟಾಗಿ ಬರುತ್ತಿರುವ ಮಹೇಶ್ ರಮ್ಯಾಳನ್ನು ನೋಡಿ ಸಂಭ್ರಮ ಪಡುತ್ತಾ, ಹೆಸರಿಗೆ ತಕ್ಕಂತೆ ಮಹಾಲಕ್ಷ್ಮಿ ಥರ ಇದ್ದಾಳೆ, ಇಬ್ಬರ ಜೋಡಿ ತುಂಬ ಚೆನ್ನಾಗಿದೆ ಅಂತ ಅಂದುಕೊಂಡು ಫಾಸ್ಟಾಗಿ ಒಳಗಡೆಗೆ ಓಡಿದಳು. ಒಳಗಡೆಗೆ ಹೆಜ್ಜೆ ಇಡುತ್ತಿರುವ ಮಹೇಶ್ ರಮ್ಯಾಳನ್ನು ನಿಲ್ಲಿ ನಿಲ್ಲಿ ಎಂದ ಗೌರಿ ಧ್ವನಿಗೆ ತಲೆ ಎತ್ತಿ ನೋಡಿದರು. ಆರತಿ ತಟ್ಟೆಯೊಂದಿಗೆ ಬರುತ್ತಿರುವ ಗೌರಿಯನ್ನು ನೋಡಿ ಮಹೇಶ್ ರಮ್ಯಾ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಮಹೇಶ್ ಗೌರಿ ಎದುರಿಗೆ ಹೋಗಿ, ಏನಮ್ಮ ಇದೆಲ್ಲ ಎಂದು ಕೇಳಿದನು ನಿಧಾನವಾಗಿ.
ಆ ಹುಡುಗಿ ನಮ್ಮನೆಗೆ ಫಸ್ಟ್ ಟೈಮ್ ಬರ್ತಿದ್ದಾಳೆ ಅಲ್ವಾ, ಅದಕ್ಕೆ ಆಕೆ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಾಳೆ ಮಮ್ಮಿ. ಮಹೇಶ್ ಮಾತುಗಳಿಗೆ ಏನೂ ಆಗುವುದಿಲ್ಲ ಬಿಡೋ ಎಂದು ರಮ್ಯಾ ಹತ್ತಿರಕ್ಕೆ ಹೋದಳು ಗೌರಿ. ಚೆನ್ನಾಗಿದ್ದೀರಾ ಆಂಟಿ? ನಗುತ್ತಾ ಕೇಳಿದ ರಮ್ಯಾಗೆ ಚೆನ್ನಾಗಿದ್ದೀನಮ್ಮ ಎಂದು ಹೇಳಿ ಗೌರಿ ಆರತಿ ತೆಗೆಯುತ್ತಿದ್ದರೆ ಆಶ್ಚರ್ಯ ಗೊಂದಲದಿಂದ ಕೂಡಿರುವ ಭಾವನೆಯಿಂದ ಮುಜುಗರದಿಂದ ನೋಡುತ್ತಿದ್ದಾಳೆ ರಮ್ಯಾ. ಆರತಿ ತೆಗೆದು ಆಕೆಯ ಹಣೆಯಲ್ಲಿ ಕುಂಕುಮ ಇಟ್ಟು ಬಲಗಾಲಿಟ್ಟು ಒಳಗಡೆಗೆ ಬಮ್ಮ ಎಂದು ಗೌರಿ ಹೇಳಿದ ತಕ್ಷಣ ರಮ್ಯಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ತನ್ನನ್ನು ಇಷ್ಟು ಪ್ರೀತಿಯಿಂದ ಇಲ್ಲಿಯ ತನಕ ಯಾರೂ ಆಹ್ವಾನಿಸಿರಲಿಲ್ಲ. ತನಗೆ ಕೊಡುತ್ತಿರುವ ಇಂಪಾರ್ಟೆನ್ಸ್ಗೆ, ತನ್ನ ಮೇಲೆ ತೋರಿಸುತ್ತಿರುವ ಆತ್ಮೀಯತೆಗೆ ರಮ್ಯಾ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿದೆ. ಮುಗುಳ್ನಗೆಯೊಂದಿಗೆ ತನ್ನನ್ನೇ ನೋಡುತ್ತಿರುವ ಮಹೇಶ್ನನ್ನು ನೋಡುತ್ತಾ ನಾಚಿಕೆ ಪಡುತ್ತಾ ಒಳಗಡೆಗೆ ಹೆಜ್ಜೆ ಇಟ್ಟು ಗೌರಿ ಕಾಲುಗಳಿಗೆ ನಮಸ್ಕಾರ ಮಾಡಿದಳು ರಮ್ಯಾ. ಆರತಿ ತಟ್ಟೆ ಪಕ್ಕಕ್ಕೆ ಇಟ್ಟು ನೂರು ವರ್ಷ ಸುಖವಾಗಿರಮ್ಮ ಎಂದು ಆಶೀರ್ವಾದ ಮಾಡಿ ರಮ್ಯಾ ಭುಜಗಳನ್ನು ಹಿಡಿದು ಮೇಲಕ್ಕೆ ಎಬ್ಬಿಸಿ ಆತ್ಮೀಯವಾಗಿ ಅಪ್ಪಿಕೊಂಡಳು ಗೌರಿ. ಅವರಿಬ್ಬರನ್ನು ನೋಡಿ ನಗುತ್ತಾ ಫ್ರೆಶ್ ಆಗುವುದಕ್ಕೆ ಹೋದನು ಮಹೇಶ್. ಮಹೇಶ್ ಪಕ್ಕದ ರೂಮಿಗೆ ಕರೆದುಕೊಂಡು ಹೋಗಿ, ಇದೇ ನಿನ್ನ ರೂಮ್, ಕಂಫರ್ಟಬಲ್ ಆಗಿ ಫೀಲಾಗು, ನಿನ್ನ ಮನೆಯೇ ಅಂತ ತಿಳ್ಕೊ ಎಂದಳು. ಸರಿ ಆಂಟಿ ಎಂದು ಸಣ್ಣಗೆ ಸ್ಮೈಲ್ ಕೊಡುತ್ತಾ ತಲೆಯಾಡಿಸಿದಳು ರಮ್ಯಾ. ಫ್ರೆಶ್ ಆಗಿ ಬಾ ಎಂದು ರಮ್ಯಾ ತಲೆಯನ್ನು ಸವರಿ ನಗುತ್ತಾ ಹೊರಗಡೆಗೆ ಹೋದ ಗೌರಿ ಕಡೆ ಹ್ಯಾಪಿಯಾಗಿ ನೋಡಿ ಫ್ರೆಶ್ ಆಗಿ ಹೊರಗಡೆಗೆ ಬರುವಷ್ಟರಲ್ಲಿ ಕಾಫಿ ಟ್ರೇಯೊಂದಿಗೆ ಬಂದಳು ಗೌರಿ. ನಡಿ ಹೊರಗಡೆ ಕುಳಿತುಕೊಳ್ಳೋಣ ಎಂದು ಹೇಳಿ ಗೌರಿ ಮುಂದೆ ನಡೆದರೆ ಆಕೆಯ ಹಿಂದೆಯೇ ನಡೆದಳು ರಮ್ಯಾ. ಹೊರಗಡೆ ಗಾರ್ಡನ್ನಲ್ಲಿ ಇರುವ ಚೇರುಗಳ ಮೇಲೆ ಕುಳಿತುಕೊಂಡು ಮೂರು ಜನ ಕಾಫಿ ಕುಡಿದರು. ಫೋನ್ ಬಂದಿದ್ದರಿಂದ ಮಹೇಶ್ ಪಕ್ಕಕ್ಕೆ ಹೋಗಿ ಮಾತನಾಡುತ್ತಿದ್ದಾನೆ. ವಿವಿಧ ರೀತಿಯ ಹೂಗಿಡಗಳಿಂದ ಹಣ್ಣುಗಳಿಂದ ಕಲರ್ಫುಲ್ ಆಗಿ ಇರುವ ಗಾರ್ಡನ್ನನ್ನು ನೋಡುತ್ತಾ, ಆಂಟಿ ನಿಮ್ಮ ಗಾರ್ಡನ್ ತುಂಬ ಚೆನ್ನಾಗಿದೆ, ಇಲ್ಲಿ ಕುಳಿತುಕೊಂಡರೆ ತುಂಬ ಪ್ಲೆಸೆಂಟಾಗಿ ಅನ್ನಿಸುತ್ತಿದೆ ಎಂದಳು ಮುಗುಳ್ನಗೆಯೊಂದಿಗೆ. ಗೌರಿ ಸಣ್ಣಗೆ ನಕ್ಕು, ನನಗೆ ಗಾರ್ಡನಿಂಗ್ ಅಂದರೆ ತುಂಬ ಇಷ್ಟ. ಈ ಗಿಡಗಳು ಮರಗಳು ಎಲ್ಲವನ್ನೂ ನಾನೇ ನೆಟ್ಟಿರುವುದು, ಇವುಗಳ ಜೊತೆನೇ ನನಗೆ ಒಳ್ಳೆಯ ಕಾಲಕ್ಷೇಪ ಎಂದಳು. ರಮ್ಯಾ ಮುಗುಳ್ನಗೆಯಿಂದ ನೋಡಿದಳು. ಹೌದು, ನನ್ನ ಮಗನ ಜೊತೆ ಒಂಟಿಯಾಗಿ ಇಷ್ಟು ದೂರ ಬಂದೆ ಅಲ್ವಾ, ಭಯ ಆಗ್ಲಿಲ್ವಾ ಎಂದು ಕೇಳಿದಳು ಗೌರಿ ರಮ್ಯಾಳನ್ನು ದಿಟ್ಟಿಸಿ ನೋಡುತ್ತಾ. ಸರ್ ಜೊತೆ ಇದ್ರೆ ನನಗೆ ಒಂದು ಚೂರು ಭಯ ಆಗುವುದಿಲ್ಲ ಆಂಟಿ, ಧೈರ್ಯವಾಗಿ ಇರುತ್ತದೆ. ಎಲ್ಲಿಗಾದರೂ ಹ್ಯಾಪಿಯಾಗಿ ಹೋಗಬಹುದು, ತುಂಬ ಕಂಫರ್ಟಾಗಿ ಇರ್ತೀನಿ, ತುಂಬ ಕೇರ್ ತೆಗೆದುಕೊಳ್ಳುತ್ತಾರೆ ಎಂದು ಫೋನ್ ಮಾತನಾಡುತ್ತಿರುವ ಮಹೇಶ್ ಕಡೆ ಅಡ್ಮೈರಿಂಗ್ ಆಗಿ ನೋಡುತ್ತಾ ಯಾವುದೋ ಲೋಕದಲ್ಲಿ ಇದ್ದಂತೆ ಮಾತನಾಡುತ್ತಿರುವ ರಮ್ಯಾ ಮುಖವನ್ನೇ ಗೌರಿ ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದರೆ ಈ ಲೋಕದೊಳಕ್ಕೆ ಬಂದ ರಮ್ಯಾ ತಡವರಿಸಿ ಸೈಲೆಂಟ್ ಆಗೋದಳು. ರಮ್ಯಾ ಮಾತುಗಳಲ್ಲಿ ಮಹೇಶ್ ಮೇಲೆ ಆಕೆಗೆ ಇರುವ ಇಷ್ಟ ಗೊತ್ತಾಗುತ್ತಿದ್ದರೆ ಗೌರಿ ತುಟಿಗಳು ಸಂತೋಷದಿಂದ ಹರಳಿದವು.
ಆತ್ಮೀಯವಾಗಿ ರಮ್ಯಾ ತಲೆಯ ಮೇಲೆ ಕೈಯನ್ನು ಹಾಕಿ, ನೀನು ಇಷ್ಟದಿಂದ ಏನು ತಿಂತೀಯಾ? ಚಿಕನ್, ಮಟನ್, ಫಿಶ್ನಲ್ಲಿ ಅದೇ ಮಾಡ್ತೀನಿ ಈಗ ಎಂದು ಕೇಳಿದಳು. ಪರ್ಟಿಕ್ಯುಲರ್ ಆಗಿ ಏನೂ ಇಲ್ಲ ಆಂಟಿ, ನಿಮಗೆ ಏನು ಮಾಡಬೇಕು ಅಂತ ಅನ್ನಿಸಿದರೆ ಅದನ್ನೇ ಮಾಡಿ ಎಂದಳು. ಸರಿ ಎಂದು ಸಣ್ಣಗೆ ನಕ್ಕು, ನೀನು ಸಹ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯಂತೆ ಅಲ್ವಾ, ಮಹೇಶ್ ತುಂಬ ಮೆಚ್ಚಿಕೊಂಡನು ಎಂದಳು ಗೌರಿ ಚೇರಿನ ಮೇಲಿಂದ ಎದ್ದೇಳುತ್ತಾ. ಮಹೇಶ್ ಕಡೆ ನೋಡಿ ಸಣ್ಣಗೆ ನಕ್ಕು ಗೌರಿಯ ಜೊತೆ ಕಿಚನ್ ಒಳಕ್ಕೆ ನಡೆದಳು ರಮ್ಯಾ. ಸ್ವಲ್ಪ ಹೊತ್ತು ಫೋನ್ ಮಾತನಾಡಿ ಒಳಗಡೆಗೆ ಬಂದ ಮಹೇಶ್ ಕಿಚನ್ನಲ್ಲಿ ನಗುತ್ತಾ ಮಾತನಾಡಿಕೊಳ್ಳುತ್ತಾ ಅಡುಗೆ ಮಾಡುತ್ತಿರುವ ಗೌರಿ ರಮ್ಯಾಳನ್ನು ಆಶ್ಚರ್ಯದಿಂದ ನೋಡುತ್ತಾ ಸಣ್ಣಗೆ ಮುಗುಳ್ನಕ್ಕು ತನ್ನ ರೂಮಿಗೆ ಹೋದನು. ಸಿದ್ಧಾರ್ಥ ಆಕಾಶ್ ಅವರು ಬಂದಿದ್ದ ತಕ್ಷಣ ನಗುತ್ತಾ ಹೊರಗಡೆಗೆ ಬಂದ ಸಾಕ್ಷಿ ವಿಜಯ್ ಕೃತಿಕಾಳ ಮದುವೆಯ ಬಗ್ಗೆ ಏನು ಹೇಳ್ತಾರೆ ಅಂತ ಅವರ ಕಡೆಗೆ ಕಾತುರದಿಂದ ನೋಡುತ್ತಿದ್ದಾಳೆ. ಹೆಣ್ಣು ನೋಡುವ ಕಾರ್ಯಕ್ರಮ ಚೆನ್ನಾಗಿ ನಡೀತಾಳಿ ಅಂದರೆ ಮದುವೆ ಯಾವಾಗ ಅಂತ ಅಂದುಕೊಳ್ಳುತ್ತಿದ್ದಾರೆ ಎಂದು ಕೇಳಿದರು ಚಂದ್ರಶೇಖರ್ ಅವರು. ಹತ್ತು ದಿನಗಳಲ್ಲಿ ಮದುವೆ ಮಾವ ಎಂದು ಸಿದ್ಧಾರ್ಥ್ ಹೇಳಿದರೆ ಚಂದ್ರಶೇಖರ್ ಸುಶೀಲಾ ತುಟಿಗಳ ಮೇಲೆ ನಿಶ್ಚಿಂತೆಯಾದ ನಗು ಹರಳಿತು. ಸಾಕ್ಷಿ ಯಾಪಿಯಾಗಿ ನಗುತ್ತಾ ಮೇಲಕ್ಕೆ ನೋಡಿ ಮನಸ್ಸಿನಲ್ಲಿಯೇ ದೇವರಿಗೆ thanks ಹೇಳಿಕೊಂಡು ಸಿದ್ಧಾರ್ಥ್ ಕಡೆ ನೋಡಿದರೆ ಆಕೆಯನ್ನು ನೋಡಿ ಸಣ್ಣಗೆ ನಕ್ಕನು ಸಿದ್ಧಾರ್ಥ್. ಅವನನ್ನು ಆರಾಧನೆಯಿಂದ ನೋಡುತ್ತಾ, ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದು ಸಾಕ್ಷಿ ಟವಲ್ ಕೊಟ್ಟರೆ ಅದನ್ನು ತೆಗೆದುಕೊಂಡು ಫ್ರೆಶ್ ಆಗುವುದಕ್ಕೆ ಹೋದನು ಸಿದ್ಧಾರ್ಥ್. ಆಕಾಶ್ ಸಾಕ್ಷಿ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡು, ಇನ್ನು ವಿಜಯ್ ಬಗ್ಗೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ, ಮದುವೆ ಆದರೆ ಅವನೇ ಬದಲಾಗುತ್ತಾನೆ ಎಂದು ಹೇಳಿದರೆ ಆಲೋಚನಾತ್ಮಕವಾಗಿ ತಲೆಯಾಡಿಸಿದಳು ಸಾಕ್ಷಿ. ಮಹೇಶ್, ರಮ್ಯಾ, ಗೌರಿ ಮೂರು ಜನ ಒಟ್ಟಾಗಿ ಡಿನ್ನರ್ ಮಾಡುತ್ತಿದ್ದಾರೆ. ಇನ್ನು ಸ್ವಲ್ಪ ಹಾಕ್ಕೊಮ್ಮ, ಇನ್ನು ಸ್ವಲ್ಪ ಹಾಕ್ಕೋ ಅಂತ ಪ್ರೀತಿಯಿಂದ ಬಡಿಸುತ್ತಿರುವ ಗೌರಿಯನ್ನು ನೋಡಿ ತಾಯಿ ಪ್ರೀತಿಯನ್ನು ಎಂದೂ ನೋಡದ ರಮ್ಯಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ನೋಡಿ, ಏನಾಯ್ತಮ್ಮ, ಖಾರ ಜಾಸ್ತಿ ಆಯ್ತಾ ಎಂದು ಕೇಳಿದಳು ಗೌರಿ ಗಾಬರಿಯಿಂದ. ಖಾರ ಅಲ್ಲ ಆಂಟಿ, ಪ್ರೀತಿ ಜಾಸ್ತಿ ಆಯಿತು ಎಂದಳು ಇಬ್ಬರ ಕಡೆಯೂ ಸಣ್ಣ ಸ್ಮೈಲಿನೊಂದಿಗೆ ನೋಡುತ್ತಾ. ಮಹೇಶ್ ಸಣ್ಣಗೆ ನಗುತ್ತಾ ನೋಡುತ್ತಿದ್ದರೆ ಗೌರಿ ರಮ್ಯಾ ತಲೆಯ ಮೇಲೆ ಕೈಯನ್ನು ಹಾಕಿ ಆತ್ಮೀಯವಾಗಿ ಸವರಿದಳು. ಡಿನ್ನರ್ ಫಿನಿಶ್ ಮಾಡಿದ ನಂತರ ರಮ್ಯಾ ಗೌರಿ ಟಿವಿ ನೋಡುತ್ತಾ ಕುಳಿತುಕೊಂಡರೆ ಮಹೇಶ್ ಹೊರಗಡೆ ಗಾರ್ಡನ್ನಲ್ಲಿ ಕುಳಿತುಕೊಂಡು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡಿಕೊಳ್ಳುತ್ತಿದ್ದಾನೆ. ಗೌರಿ ಆಕಳಿಸುತ್ತಾ, ನನಗೆ ನಿದ್ದೆ ಬರ್ತಿದೆಯಮ್ಮ, ನಾನೋಗಿ ಮಲಗಿಕೊಳ್ಳುತ್ತೇನೆ. ನಿನಗೆ ನಿದ್ದೆ ಬರ್ತಾ ಇದ್ರೆ ಹೋಗಿ ಮಲ್ಕೋ, ಇಲ್ಲ ಅಂದರೆ ಮಹೇಶ್ಗೆ ಕಂಪನಿ ಕೊಡು ಎಂದಳು ಸಣ್ಣಗೆ ನಗುತ್ತಾ. ಸರಿ ಆಂಟಿ ಎಂದು ತಲೆಯಾಡಿಸಿದ ರಮ್ಯಾ ಗೌರಿ ಹೊರಟು ಹೋದ ನಂತರ ಮಹೇಶ್ ಕಡೆಗೆ ಹೆಜ್ಜೆಗಳು ಹಾಕಿದಳು.
ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಚೇರಿನಲ್ಲಿ ಹಿಂದಕ್ಕೆ ವಾಲಿದ ಮಹೇಶ್ ರಮ್ಯಾ ಹೆಜ್ಜೆಗಳ ಸದ್ದಿಗೆ ಕಣ್ಣುಗಳು ತೆರೆದು ಸಣ್ಣಗೆ ಸ್ಮೈಲ್ ಕೊಟ್ಟು ಕುಳಿತುಕೋ ಎಂದನು ಚೇರಿನ ಕಡೆ ತೋರಿಸುತ್ತಾ. ಸಣ್ಣಗೆ ತಲೆಯಾಡಿಸಿ ಅವನ ಎದುರಿಗೆ ಕುಳಿತುಕೊಂಡಳು. ಹೇಗಿದೆ ನಮ್ಮ ಮನೆ, ಫೀಲಿಂಗ್ ಕಂಫರ್ಟಬಲ್ ಎಂದು ಕೇಳಿದನು. ಆ ಸರ್, ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿ ಇದ್ದೀನಿ. ಆಂಟಿ ಸಹ ನನ್ನ ಜೊತೆ ಫ್ರೀಯಾಗಿ ಮಾತನಾಡುತ್ತಿದ್ದಾರೆ ಎಂದಳು ಸಣ್ಣಗೆ ನಗುತ್ತಾ. ಮಹೇಶ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ಏನಾದರೂ ಕೆಲಸ ಇದ್ದರೆ ಹೇಳಿ ಸರ್, ನಾನು ಮಾಡ್ತೀನಿ. ರಮ್ಯಾ ಮಾತುಗಳಿಗೆ ಇವತ್ತು ಏನೂ ಇಲ್ಲ, ನಾಳೆಯಿಂದ ಇರುತ್ತದೆ ಎಂದು ಹೇಳಿದನು. ಸರಿ ಸರ್ ಎಂದು ಹೇಳಿ ಸೈಲೆಂಟಾಗಿ ಸುತ್ತಲೂ ನೋಡುತ್ತಿರುವ ಆಕೆಯನ್ನು ಮುಗುಳ್ನಗೆಯಿಂದ ನೋಡಿ ಫೋನ್ ಕೈಗೆ ತೆಗೆದುಕೊಂಡನು. ಆ ತಣ್ಣನೆಯ ಗಾಳಿಯಲ್ಲಿ ಆಯಾಗಿ ಸ್ವಲ್ಪ ಹೊತ್ತು ಆ ಕ್ಲೈಮೇಟನ್ನು ಸೈಲೆಂಟಾಗಿ ಆಸ್ವಾದಿಸುತ್ತಾ ಇದ್ದು ಬಿಟ್ಟರು. ಹೋಗೋಣವ ಒಳಗಡೆಗೆ ಎಂದು ಮಹೇಶ್ ಕೇಳಿದ್ದರಿಂದ ಆ ಸರ್ ಎಂದು ಅವನೊಂದಿಗೆ ಒಳಗಡೆಗೆ ನಡೆದಳು. ಬಾಗಿಲು ಲಾಕ್ ಮಾಡಿ ಲೈಟ್ಸ್ ಆಫ್ ಮಾಡಿ ಗುಡ್ ನೈಟ್, ಬೆಳಗ್ಗೆ ಹತ್ತು ಗಂಟೆಗೆ ಮೀಟಿಂಗ್ ಇದೆ, have A good sleep ಎಂದನು. ಗುಡ್ ನೈಟ್ ಸರ್ ಎಂದು ನಗುತ್ತಾ ಹೇಳಿ ರಮ್ಯಾ ಒಳಗಡೆಗೆ ಹೋಗಿ ಬಾಗಿಲು ಹಾಕುವ ತನಕ ನೋಡಿ ತನ್ನ ರೂಮಿನೊಳಕ್ಕೆ ಹೋದನು ಮಹೇಶ್. ನಿದ್ದೆ ಹಿಡಿಯದೆ ಆ ಕಡೆ ಈ ಕಡೆ ಹೊರಳಾಡಿ ಬೋರುಳು ಮಲಗಿಕೊಂಡು ಫೋನ್ ಕೈಗೆ ತೆಗೆದುಕೊಂಡು ಟೈಮ್ ನೋಡಿದಳು ಕೃತಿಕಾ. ಹನ್ನೊಂದು ಮೂವತ್ತು ಆಗಿದೆ. ನಮ್ಮ ಹೀರೋರವರು ಮಲಗಿಕೊಂಡಿರುತ್ತಾರಾ? ಕಾಲ್ ಮಾಡೋಣವಾ? ಒಂದು ವೇಳೆ ಮಲಗಿಕೊಂಡಿದ್ದರೆ ನಿದ್ದೆ ಡಿಸ್ಟರ್ಬ್ ಮಾಡಿದೆ ಅಂತ ಫುಲ್ಲಾಗಿ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ. ಮಾಡೋಣವಾ ಬೇಡ ಎಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಕಾಲ್ ಮಾಡಿದಳು. ಆಗ ತಾನೇ ನಿದ್ದೆಗೆ ಜಾರಿಕೊಳ್ಳುತ್ತಿದ್ದ ವಿಜಯ್ ಫೋನ್ ರಿಂಗ್ ಆಗಿದ್ದರಿಂದ ಮತ್ತಾಗಿ ಕಣ್ಣುಗಳು ತೆರೆದು ನೋಡಿದನು. ಈ ಕೋತಿಗೆ ಸಮಯ ಸಂದರ್ಭ ಏನೂ ಇಲ್ವಾ ಅಂತ ಅಂದುಕೊಳ್ಳುತ್ತಾ ಫೋನ್ ಸೈಲೆಂಟ್ಗೆ ಹಾಕಿ ಪಕ್ಕಕ್ಕೆ ಇಟ್ಟು ಕಣ್ಣು ಮುಚ್ಚಿಕೊಂಡವನು ಮನಸ್ಸು ಒಪ್ಪದೆ ಫೋನ್ ತೆಗೆದುಕೊಂಡು ಕಾಲ್ ಪಿಕ್ ಮಾಡಿದನು. ಹಲೋ ಸರ್, ಡಿನ್ನರ್ ಮಾಡಿದ್ರಾ? ಅದನ್ನು ಕೇಳುವುದಕ್ಕೆ ಈ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡ್ದ? ತಿನ್ನಲಿಲ್ಲ, ನೀನು ಬಂದು ತಿನ್ನಿಸುತ್ತೀಯಾ ಎಂದನು ವ್ಯಂಗ್ಯವಾಗಿ. ಯಾಕೆ ತಿನ್ನಿಸುವುದಿಲ್ಲ? ಹತ್ತು ದಿನ ತಡೀರಿ ಸರ್, ನೀವು ಬೇಡ ಅಂದರೂ ನಿಮ್ಮ ಹಿಂದೆ ಬಿದ್ದು ತಿನ್ನಿಸುತ್ತೇನೆ ಎಂದಳು ನಗುತ್ತಾ. ಅಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಟುಕೊಳ್ಳಬೇಡ, ಮದುವೆ ಆದಮೇಲೆ ಸುಮ್ಮನೆ ಇರದೆ ಕೋತಿ ಥರ ಚೇಷ್ಟೆಗಳು ಮಾಡಿದ್ರೆ ನಾಲ್ಕು ಬಾರಿಸುತ್ತೇನೆ. ವಿಜಯ್ ಮಾತುಗಳಿಗೆ, ಏನು ಸರ್ ನೀವು ಪ್ರೀತಿಯಿಂದ ಊಟ ಮಾಡಿಸಿದರೆ ಮುತ್ತುಗಳು ಕೊಡಬೇಕೇ ವಿನಃ ಒಡೆಯುತ್ತೀರಾ ಎಂದಳು ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುವನ್ನು ತಡೆದುಕೊಳ್ಳುತ್ತಾ. ಏಯ್ ಮೆಂಟಲ್, ಏನು ಮಾತನಾಡ್ತಾ ಇದ್ದೀಯಾ ನೀನು ಎಂದನು ಚಿರುಕೋಪದಿಂದ.
ಕೃತಿಕಾ ತುಂಟನಗೆ ಬೀರುತ್ತಿದ್ದರೆ, ಫೋನ್ ಇಟ್ಬಿಡ್ತಿದ್ದೀನಿ, ಬಾಯ್. ವಿಜಯ್ ಮಾತುಗಳಿಗೆ, ಪ್ಲೀಸ್ ವಿಜಯ್ ಸರ್, ಸ್ವಲ್ಪ ಹೊತ್ತು ಮಾತನಾಡಬಹುದಲ್ವಾ ಎಂದಳು ಮುದ್ದಾಗಿ. ನನಗೆ ನಿದ್ದೆ ಬರ್ತಿದೆ, ಮಲಗಿಕೊಳ್ಳಬೇಕು ಎಂದನು ವಿಜಯ್ ರೆಕ್ಲೆಸ್ ಆಗಿ. ನನಗೆ ಹ್ಯಾಪಿನೆಸ್ಸಲ್ಲಿ ನಿದ್ದೆನೇ ಹಿಡಿಯುತ್ತಿಲ್ಲ ಗೊತ್ತಾ? ನಿನಗೆ ನಿದ್ದೆ ಹಿಡಿಯುತ್ತಿಲ್ಲ ಅಂತ ನನ್ನ ತಲೆ ತಿನ್ನುತ್ತಾ ನನಗೆ ನಿದ್ದೆ ಇಲ್ಲದೆ ಮಾಡ್ತಿದ್ದೀಯಾ? ಅದೇನೂ ಇಲ್ಲ ಸರ್, ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದರೆ ಮನಸ್ಸಿಗೆ ಹಾಯಾಗಿ ಇರುತ್ತದೆ. ನೀವು ಕೋಪವಾಗಿ ಅಥವಾ ಬೇಸರದಿಂದ ಮಾತನಾಡಿದರೂ ಸರಿ, ಇನ್ನೂ ಇನ್ನೂ ಕೇಳಬೇಕು ಅಂತ ಅನ್ನಿಸುತ್ತದೆ. ನಿಮ್ಮ ಬೈಗಳು ತುಂಬ ಕ್ಯೂಟಾಗಿ ಇರ್ತವೆ. ನಿಮಗೆ ಗೊತ್ತಾಗುತ್ತದೋ ಇಲ್ವೋ, ನೀವು ನನ್ನ ಮೇಲೆ ಎಷ್ಟು ಕೋಪ ತೋರಿಸಬೇಕು ಅಂತ ಅಂದುಕೊಂಡರೂ ತೋರಿಸಲಾರದೆ ಹೋಗುತ್ತಿದ್ದೀರಾ. ನನ್ನ ಮೇಲೆ ಪ್ರೀತಿ ತೋರಿಸದಿದ್ದರೂ ಅಟ್ಲೀಸ್ಟ್ ನನ್ನ ಪ್ರೀತಿಯನ್ನು ಸಹಿಸಿಕೊಳ್ಳುತ್ತಿದ್ದೀರಾ, ಅದು ಸಾಕು ನನಗೆ ಎಂದಳು. ವಿಜಯ್ ಏನೂ ಮಾತನಾಡದೆ ಮೌನವಾಗಿ ಇದ್ದು ಬಿಟ್ಟನು. ಕೆಲವು ಕ್ಷಣಗಳು ಮೌನವಾಗಿದ್ದ ಕೃತಿಕಾ, ನಿಮ್ಮ ನಿದ್ದೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ. ನಮ್ಮ ಮಧ್ಯೆ ಈ ದೂರ ದೂರವಾಗುವ ತನಕ ನನ್ನ ಚೇಷ್ಟೆಗಳನ್ನು ಸಹಿಸಿಕೊಳ್ಳಿ, ಗುಡ್ ನೈಟ್ ಎಂದಳು. ಗುಡ್ ನೈಟ್ ಎಂದು ಫೋನ್ ಪಕ್ಕಕ್ಕೆ ಇಟ್ಟು ವಿಜಯ್ ಚಾವಣಿಯತ್ತ ನೋಡುತ್ತಿದ್ದರೆ ಕೃತಿಕಾ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ತಲೆದಿಂಬನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ಮಲಗಿಕೊಂಡಳು. ಇಷ್ಟೊತ್ತಿನ ತನಕ ಕಣ್ಣುಗಳು ಮುಚ್ಚಿಕೊಂಡು ನಿದ್ದೆ ನಟಿಸುತ್ತಾ ಇವರಿಬ್ಬರ ಫೋನ್ ಸಂಭಾಷಣೆಯನ್ನು ಕೇಳಿದ ಕಿರಣ್ ನಿಧಾನವಾಗಿ ಕಣ್ಣುಗಳು ತೆರೆದು ವಿಜಯ್ ಕಡೆ ನೋಡಿದನು. ಚಾವಣಿಯತ್ತ ನೋಡುತ್ತಿರುವ ವಿಜಯ್ನನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು, ಇನ್ನೂ ಮಲಗಿಕೊಳ್ಳದೆ ಏನ್ ಮಾಡ್ತಿದ್ದೀಯಾ ಕಣೋ? ನಿಮ್ಮ ಕೃತಿ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ? ಕಿರಣ್ ಮಾತುಗಳಿಗೆ ಅವನ ಕಡೆ ಒಂದು ಲುಕ್ ಕೊಟ್ಟು ಅಷ್ಟಿಲ್ಲ ಎಂದು ಪಕ್ಕಕ್ಕೆ ತಿರುಗಿ ಮಲಗಿಕೊಂಡನು ವಿಜಯ್. ಈಗ ಏನಿದೆ, ಮದುವೆ ಆದಮೇಲೆ ಇರುತ್ತದೆ ನಿನಗೆ ಅಂತ ತನ್ನಲ್ಲಿ ತಾನೇ ನಗುತ್ತಾ ಮಲಗಿಕೊಂಡನು ಕಿರಣ್. ಮಾರ್ನಿಂಗ್ ಗಾರ್ಡನ್ನಲ್ಲಿ ಪೇಪರ್ ನೋಡುತ್ತಾ ಕಾಫಿ ಕುಡಿಯುತ್ತಿರುವ ಕೃಷ್ಣಪ್ರಸಾದ್ರವರು ಗುಡ್ ಮಾರ್ನಿಂಗ್ ಡ್ಯಾಡ್ ಸಿದ್ಧಾರ್ಥ್ ಧ್ವನಿಗೆ ತಲೆ ಎತ್ತಿ ನೋಡಿದರು. ಮಾರ್ನಿಂಗ್ ಸಿದ್ದು ಎಂದು ಹತ್ತಿರಕ್ಕೆ ಬಂದ ಅವನನ್ನು ಎದ್ದು ಆತ್ಮೀಯವಾಗಿ ಹಪ್ಪಿಕೊಂಡು, ಹೇಗಿದ್ದೀಯಾ ಸಿದ್ದು, ಸಾಕ್ಷಿ ಚೆನ್ನಾಗಿದ್ದಾಳಾ ಎಂದು ಕೇಳಿದರು. ಚೆನ್ನಾಗಿದ್ದಾಳೆ ಡ್ಯಾಡ್, ನಾಳೆ ನಮ್ಮ ಮನೆಗೆ ಬಂದ್ಬಿಡ್ತಿದ್ದಾಳೆ ಎಂದನು. ಹೌದಾ ಎಂದು ನಗುತ್ತಾ, ಫ್ರೆಂಡ್ನ ಹೆಣ್ಣು ನೋಡುವ ಕಾರ್ಯಕ್ರಮ ಹೇಗೆ ನಡೆಯಿತು, ಇಷ್ಟಕ್ಕೂ ಯಾರು ಆ ಫ್ರೆಂಡ್ ಎಂದು ಕೇಳಿದರು ಚೇರಿನ ಮೇಲೆ ಕುಳಿತುಕೊಳ್ಳುತ್ತಾ. ವಿಜಯ್. ಸಿದ್ಧಾರ್ಥ್ ಮಾತುಗಳಿಗೆ ಆಶ್ಚರ್ಯದಿಂದ ನೋಡಿದರು ಕೃಷ್ಣಪ್ರಸಾದ್ರವರು. ಸಿದ್ಧಾರ್ಥ್ ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ, ಹೌದು ಡ್ಯಾಡ್, ಅವನಿಗೆ ಹೆಣ್ಣು ನೋಡುವ ಕಾರ್ಯಕ್ರಮ ನಡೆದಿದ್ದು, ಅವನನ್ನು ಪ್ರೀತಿಸಿದ ನಮ್ಮ ಜೂನಿಯರ್ ಹುಡುಗಿಯ ಜೊತೆ.
ಹತ್ತು ದಿನಗಳಲ್ಲಿ ಮದುವೆ. ನಮ್ಮೆಲ್ಲರ ಬಲವಂತದ ಮೇರೆಗೆ ಮದುವೆಗೆ ಒಪ್ಪಿಕೊಂಡನು. ಆದರೆ ಮದುವೆ ಆದಮೇಲೆ ಸೆಟ್ ಆಗ್ತಾನೆ ಎಂದನು. ಏನು ಸಿದ್ದು ನೀನು ಮಾತನಾಡ್ತಿರುವುದು? ನಿನ್ನೆ ನೀನು ಹೋಗಿದ್ದಿದ್ದು ವಿಜಯ್ಗೋಸ್ಕರನಾ? ಸುಮಿತ್ರಾ ಧ್ವನಿಗೆ ಹಿಂದಕ್ಕೆ ತಿರುಗಿ ನೋಡಿದರು ಇಬ್ಬರು. ಸುಮಿತ್ರಾ ಶಾಕಿಂಗ್ ಆಗಿ ನೋಡುತ್ತಾ, ನಿನ್ನೆ ನೀನು ಹೋಗಿದ್ದು ಮದುವೆಯಿಂದ ಓಡಿ ಹೋದ ನಿನ್ನ ಫ್ರೆಂಡ್ ವಿಜಯ್ಗೋಸ್ಕರನಾ ಎಂದು ಕೇಳಿದಳು. ಹೌದು ಮಾಮ್. ಸಿದ್ಧಾರ್ಥ್ ಮಾತುಗಳಿಗೆ ಕೋಪದಿಂದ ನೋಡುತ್ತಾ, ನಿನ್ನ ಜೀವನವನ್ನು ಚೆಲ್ಲಾಪಿಲ್ಲಿ ಮಾಡಿ ಅವನ ದಾರಿ ಅವನು ನೋಡಿಕೊಂಡ ಅವನಿಗೋಸ್ಕರ ನೀನು ಹೋಗಿದ್ದ? ಇಷ್ಟಕ್ಕೂ ಎಲ್ಲಿದ್ದಾನೆ ಅವನು? ಯಾಕೆ ಓಡಿ ಹೋದನು ಎಂದು ಕೇಳಿದಳು. ಸಿದ್ಧಾರ್ಥ್ ನಡೆದದ್ದೆಲ್ಲವನ್ನು ಆಕೆಗೆ ಕ್ಲುಪ್ತವಾಗಿ ಹೇಳಿದರೆ ಸುಮಿತ್ರಾ ದುಃಖದಿಂದ ನೋಡಿದಳು. ಮದುವೆ ಆದರೆ ಅವನ ಲೈಫ್ ಸಹ ಒಂದು ದಾರಿಯಲ್ಲಿ ಬೀಳುತ್ತದೆ ಎಂದನು ಸಿದ್ಧಾರ್ಥ್. ಸುಮಿತ್ರಾ ಕೆಲವು ಕ್ಷಣಗಳ ಮೌನದ ನಂತರ, ವಿಜಯ್ ಅಷ್ಟು ದೊಡ್ಡ ಸಮಸ್ಯೆಯಿಂದ ಹೊರಬಿದ್ದು ಮರಳಿ ಹಿಂತಿರುಗಿ ಬಂದಿದ್ದಕ್ಕೆ ತುಂಬ ಸಂತೋಷವಾಗಿದೆ ಸಿದ್ದು. ಅವನ ಮದುವೆ ಸಹ ಸೆಟ್ಟಾಗಿದೆ ಅಲ್ವಾ? ಇಷ್ಟಕ್ಕೆ ವಿಜಯ್ನ ಬಗ್ಗೆ ಎಡಿಸಿಕೊಳ್ಳುವುದು ಬಿಟ್ಬಿಟ್ರೆ ತುಂಬ ಒಳ್ಳೆಯದು ಎಂದಳು. ಸುಮಿತ್ರಾ ಈ ರೀತಿ ಮಾತನಾಡುವುದಕ್ಕೆ ಕಾರಣವೇನು? ಅದಕ್ಕೆ ಸಿದ್ಧಾರ್ಥ್ ಒಪ್ಪಿಕೊಳ್ಳುತ್ತಾನಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.